ನೆರದ ಕುಂತಿರಿಸುತ್ತ ಗುರು ಹಿರಿಯರ, ನಿಮ್ಮುಂದ ಬಂದು ನಿಂತಿನಿ ಸಣ್ಣ ಪುತ್ತಾರ. ಕತಿಯೊಂದು ತಂದೇನಿ ಬಾರಿ ಜೋರ್ದಾರ, ತಿಳಿಸಿ ಹೇಳತೀನಿ ಕೇಳ್ರಿ ಮನಪೂರ, ತಿಳಿಸಿ ಹೇಳತೀನಿ ಕೇಳ್ರಿ ಮನಪೂರ. ನಿಡಗುಂದಿ ಕವಿಗಳದು ಹಾದ್ರಿ ಪ್ರಚಾರ, ಲಕ್ಷವಿಟ್ಟು ಜನ ಕೇಳಬೇಕ್ರಿ ಜರ, ಲಕ್ಷವಿಟ್ಟು ಜನ ಕೇಳಬೇಕ್ರಿ ಜರ. ರೂಂಪಳ್ಳಿ ಬಸವಂತ ರಾಯರ ಹೌರ, ಕರ್ನಾಟಕ ತುಂಬೈತು ಅವರ ಹೆಸರ. ಶರಣ ಹುಟ್ಟಿದ ಸ್ಥಳ ನಿಡಗುಂದಿ ಊರ, ತಾಯಿ ತಂದಿ ಇದಿದಾರೋ ಬಹಳ ಬಡವಾರ, ತಾಯಿ ತಂದಿ ಇದಿದಾರೋ ಬಹಳ ಬಡವಾರ. ತಾಯಿ ಹೆಸರು ಕೇಳ್ರಿ ರತ್ನಮ್ಮನೌರ, ತಂದೆಯ ಹೆಸರುವಾದ ಸಾಬಣ್ಣೆಂಬುವರ, ತಂದೆಯ ಹೆಸರುವಾದ ಸಾಬಣ ಎಂಬುವರ. ಅಂಥವ್ರ ಹೊಟ್ಯಾಗ ಹುಟ್ಟಿ ಬಂದಾರ, ಕವಿಯ ಲೇಖನಿ ಬರೆದು ಕಳಿವೆನ ಶಂಕಾರ. ಅವರಿಗೆ ತಾಯಿ ತಂದಿ ಹೆಸರು ಹಿಟ್ಟಾರ, ಬಸವಂತ ಎಂದು ನಾಮಕರಣ ಕರೆದಾರ, ಬಸವಂತ ಎಂದು ನಾಮಕರಣ ಕರೆದಾರ. ಬಡತನದಾಗ ಮಗನಿಗೆ ಭಾರಿ ಬೆಳೆಸ್ಯಾರ, ಸುಖದ ಜೀವನ ಅದು ಅವರ ಸಂಸಾರ, ಸುಖದ ಜೀವನ ಎದ್ದು ಅವರ ಸಂಸಾರ. ಭಾರಿ ಯೌವನದಿಂದ ಬೆಳೆದು ನಿಂತಾರ, ವಯಸ್ಸಿತ್ತು ಅವರಿಗೆ ಹದಿನೈದು ಹದಿನಾರ. ಭಜನೆ ಪದ ಹಾಡ್ಬೇಕೆಂಬುದು ಮನಸ್ಸಿಗೆ ಜಾರ, ಮನದೊಳಗ ಹೂಡಿತ್ತು ಪದಗಳದ ಜೋರ, ಮನದೊಳಗ ಹೂಡಿತ್ತು ಪದಗಳದ ಜೋರ. ಹಂತಿ ಪದಗಳು ಹಾಡ್ಕೋತ ಕುಣಿತೀರ, ಕೇಳುವ ಜನಗಳಿಗೆ ಭರತೆ ತುಮ್ಮಾರ, ಕೇಳುವ ಜನಗಳಿಗೆ ಭರತೆ ತುಮ್ಮಾರ. ವರ್ಷಕ್ಕೊಂದು ಸಾರಿ ಮೊಹರಂ ಬಂದಾರ, ಖುಷಿಲಿಂದ ಜನರೆಲ್ಲ ಹಬ್ಬ ಮಾಡ್ತಾರ. ಗುದಿಲಿ ಹಾಕಿದ ದಿನ ಪದಗೋಳಾಡ್ತಾರ, ಒಂಬತ್ತು ದಿನ ಕಾಲ ಮೊಹರಂದ ಜೋರ, ಒಂಬತ್ತು ದಿನ ಕಾಲ ಮೊಹರಂದ ಜೋರ. ದಿನ ದಿನಕ ಜನಗಳು ಬಂದು ಮೆರಿತಾರ, ಹಿರಿಯರೆಲ್ಲ ಕೂಡಿ ಪದ ಹಾಡುತ್ತಾರ, ಹಿರಿಯರೆಲ್ಲ ಕೂಡಿ ಪದ ಹಾಡುತ್ತಾರ. ಬಸವಂತ ರಾಯರು ದಿನ ಹೋಗ್ತೀರ, ಪದಗಳು ಹಾಡೋದು ಅವರು ಕೇಳ್ತಿದ್ರ. ಪದ ಹಾಡ್ಬೇಕೆಂಬುದು ಮನಸ್ಸಿಗೆ ಜಾರ, ಬಂತು ಅವರಿಗೆ ತಲಿಯಗ ವಿಚಾರ, ಬಂತು ಅವರಿಗೆ ತಲಿಯಗ ವಿಚಾರ. ನಾಲ್ಕೈದು ಪದಗಳು ಅವರು ಕಲ್ದಾರ, ಹಾಡ್ಕೋತ ಹೊಂಟಾರೋ ಧೈರ್ಯ ತುಂಬಿ ಪೂರ, ಹಾಡ್ಕೋತ ಹೊಂಟಾರೋ ಧೈರ್ಯ ತುಂಬಿ ಪೂರ. ಸ್ವಲ್ಪ ದಿನ ಆದ ಮೇಲೆ ಯೋಚನೆ ಮಾಡ್ತಾರ, ನಾನು ಪದಗಳು ಕಟ್ಟಬೇಕೆಂಬೋ ವಿಚಾರ. ವರ್ಷ ತಿರುಗಿ ಮೊಹರಂ ಬರತನಕ ಹೌರ, ಪದ ಒಂದು ರೆಡಿ ಮಾಡಿ ಇಟ್ಟಿರೋ ತಯ್ಯಾರ, ಪದ ಒಂದು ರೆಡಿ ಮಾಡಿ ಇಟ್ಟಿರೋ ತಯ್ಯಾರ. ಬರದಿದ್ದು ಪದ ಹೋಗಿ ನಿಂತು ಹಾಡಿದರ, ಮನ ತುಂಬಿ ದಿಲ್ಗೀರ ಆಯ್ತು ಎಲ್ಲ ಜನರ, ಮನ ತುಂಬಿ ದಿಲ್ಗೀರ ಆಯ್ತು ಎಲ್ಲ ಜನರ.
ಬಾರಿ ಹಾಡಿದಿ ಎಂದು ತಾರೀಫ್ ಮಾಡ್ಯಾರ. ಪದ ಹಾಡೋ ಹಿರಿಯರು ಬೆನ್ ತಟ್ಟುತ್ತೀರ. ಹಿರಿಯರ್ ಮಾತ್ ಕೇಳಿ ಬಸವಂತ ರಾಯರು ಅವರ ಮನ ತುಂಬಿ ಬಹಳಷ್ಟು ಖುಷಿಯ ಹಾಗ್ಯಾರ. ಮನ ತುಂಬಿ ಬಹಳಷ್ಟು ಖುಷಿಯ ಹಾಗ್ಯಾರ. ದಿನಕ್ಕೊಂದು ಪದಗಳು ಬರುಕೊತ ನಡೆದಾರ. ಬರದು ಬರದು ಅವರು ಕವಿಯ ಹಾಗ್ಯಾರ. ಬರದು ಬರದು ಅವರು ಕವಿಯ ಹಾಗ್ಯಾರ. ಇಳ ಕೊಟ್ಟು ಅವರಿಗೆ ಕರೆಸ್ತಾರ ಊರ. ಪದ ಹಾಡುಲಕ ಅವರಿಗೆ ಕರೆದು ತರ್ತಾರ. ಹಾಡಿ ಹಾಡಿ ವಾಯಿನ ಹೋಯ್ತೋ ಬಳ ದೂರ. ಬೆಳಗಾನ ಮಜುಮಾವು ಮಾಡ್ತಾರ ಪೂರ. ಬೆಳಗಾನ ಮಜುಮಾವು ಮಾಡ್ತಾರ ಪೂರ. ಹಾಡಿದ ಮ್ಯಾಲ ಬೆಳಗಿಗೆ ಶಾಲು ಮಾಡ್ತಾರ. ಕೊರಳಾಗ ಹಾಕತಾರ ಹೂವಿನ ಹಾರ. ಕೊರಳಾಗ ಹಾಕತಾರ ಹೂವಿನ ಹಾರ. ಹಾಡಿದ ಪದಗಳು ಕ್ಯಾಸೆಟ್ ಮಾಡ್ಯಾರ. ಮನಿ ಒಳಗ ಪದ ಹಾಕಿ ಜನ ಕೇಳುತ್ತಾರ. ಕೇಳಿ ಕೇಳಿ ಮನ ಖುಷಿಯಾಗುತ್ತಾರ. ಮತ ಮತ ಪದಗಳು ಕೇಳಬೇಕಂತಾರ. ಮತ ಮತ ಪದಗಳು ಕೇಳಬೇಕಂತಾರ. ಮನೆಯಲ್ಲಿ ತಾಯಿ ತಂದಿ ಮಕ್ಕಳು ಎಲ್ಲೋರ ಪದ ಕೇಳಿ ಅವರಿಗೆ ಹರ್ಷ ಬಿಡುತ್ತಾರ. ಪದ ಕೇಳಿ ಅವರಿಗೆ ಹರ್ಷ ಬಿಡುತ್ತಾರ. ಬುಕ್ಕಿನಾಗ ಪದದ ಚಿತ್ರ ಬಿಡಿಸ್ಯಾರ. ಪ್ರಿಂಟು ಮಾಡಿ ಪುಸ್ತಕ ತರಿಸ್ಯಾರ ಸಾವಿರಾರ. ಕವಿಮಾನಿ ಹುಡುಕುತ್ತ ಊರಾಗ ಕೇಳ್ತಾರ. ಕೇಳ್ಕೊಂಡು ಕೇಳ್ಕೊಂಡು ಮನೆಗೆ ಬರ್ತಾರ. ಕೇಳ್ಕೊಂಡು ಕೇಳ್ಕೊಂಡು ಮನೆಗೆ ಬರ್ತಾರ. ಮನೆಗೆ ಬಂದು ಕೇಸಿ ಭೇಟಿಯಾಗ್ತಾರ. ಕಾಲಿಗೆ ಬಿದ್ದು ಆಶೀರ್ವಾದ ಪಡಿತಾರ. ಕಾಲಿಗೆ ಬಿದ್ದು ಆಶೀರ್ವಾದ ಪಡಿತಾರ. ಎಲ್ಲಾರು ಕವಿಯ ಎದುರು ಕೊಡ್ತಾರ. ಪದಗಳು ಬೇಕಂತ ಅವರಿಗೆ ಕೇಳ್ತಾರ. ಶಿಶಿಯರ ಮುಂದು ಕವಿ ಗುರು ಹಾಡುತ್ತಾರ. ಹಾಡಿ ಹಾಡಿ ತಿಳಿಸಿ ಅವರಿಗೆ ಹೇಳ್ತಾರ. ಹಾಡಿ ಹಾಡಿ ತಿಳಿಸಿ ಅವರಿಗೆ ಹೇಳ್ತಾರ. ಹಾಡುವ ಪದವನ್ನು ರೆಕಾರ್ಡ್ ಮಾಡ್ತಾರ. ಬುಕ್ಕುಗಳು ತಗೊಂಡು ಹಿಂತಿರುಗುತ್ತಾರ. ಬುಕ್ಕುಗಳು ತಗೊಂಡು ಹಿಂತಿರುಗುತ್ತಾರ. ವಯಸ್ಸಾದ ಕೇಳ್ರಿ ಎಪ್ಪತ್ತೈದರ ಸುಮರ, ಇನ್ನ ಬಿಡುವುದಿಲ್ಲ ಪದ ಬರೀತಾರ. ಕರ್ನಾಟಕ ಮ್ಯಾಲವರು ಝಂಡ ಕೂರ್ಯಾರ. ಜೋಲಂಶಾಲಿ ದೇವರು ಬೆನ್ನಿಗೆ ಯಾರ. ಜೋಲಂಶಾಲಿ ದೇವರ ಬೆನ್ನಿಗೆ ಯಾರ. ನಿಡಗುಂದಿ ಕವಿಗಳು ನಮ್ಮ ಗುರು ಹಾರ. Bhimaraya ಅವನ ಗುರುವಿನ ಪದ ಬರುದಾರ. Bhimaraya ಅವನ ಗುರುವಿನ ಪದ ಬರುದಾರ.